ರಾಜ್ಯದ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಇಡೀ ಕರ್ನಾಟಕ ಜನ ಜನತೆಗೆ ಬಿಗ್ ಶಾಕನ್ನೇ ನೀಡಿದ್ದಾರೆ. ರೈತ ಬಾಂಧವರಿಗಂತೂ ದೊಡ್ಡ ಶಾಕನ್ನೇ ಕೊಟ್ಟಿದ್ದಾರೆ. ಕಂದಾಯ ಸಚಿವರು ಏನಂದಿದ್ದಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಕೊಡಲಿದ್ದೇನೆ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇದೇ ತಿಂಗಳು ಆಗಸ್ಟ್ ಮೂವತ್ತೊಂದರ ಒಳಗೆ ಎಲ್ಲ ರೈತರು ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಇಲ್ಲದಿದ್ದರೆ ಸರ್ಕಾರದ ಯಾವುದೇ ಸವಲತ್ತು ನಿಮಗೆ ಸಿಗಲ್ಲ. ಆಗಸ್ಟ್ ತಿಂಗಳ ಮೂವತ್ತೊಂದರ ಒಳಗಾಗಿ ಈ ಸೆಟ್ಟಿಂಗನ್ನು ನೀವು ಮಾಡಲೇಬೇಕು. ಇಲ್ಲಂದರೆ ತುಂಬ ಪ್ರಾಬ್ಲಮ್ಗೆ ನೀವು ಸಿಕ್ಕಾಕೊಳ್ತೀರಾ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೊಡುವ ಎಲ್ಲ ಸವಲತ್ತುಗಳು ನಿಮಗೆ ಬಂದಾಗುತ್ತವೆ. ಅಂದರೆ ನೀವು ಆ ಆ ಯೋಜನೆಯಿಂದ ವಂಚಿತರಾಗುತ್ತೀರಿ ಎಂದೇ ಹೇಳಬಹುದು. ಈಗಾಗಲೇ ಹಲವಾರು ರೈತರು ಮಾಡಿರ್ಬೋದು, ಆದರೂ ಕೂಡ ಇನ್ನು ಬಾಕಿ ಉಳಿದ ರೈತರು ಕೂಡ ಮಾಡಲೇಬೇಕು, ಕಡ್ಡಾಯವಾಗಿ ಮಾಡಲೇಬೇಕು. ಇಲ್ಲಂದರೆ ಸರ್ಕಾರದ ಯಾವ ಸವಲತ್ತು ಕೂಡ ನಿಮಗೆ ಸಿಗಲ್ಲ. ಆ ಅದು ಏನೆಂದರೆ ನಾನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಲಿದ್ದೇನೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ಅದರ ಸಂಪೂರ್ಣ ವಿವರವು ದೊರಕುತ್ತದೆ. ಈಗಾಗಲೇ ರೈತರು ಮಾಡಬೇಕಾದ ಆಧಾರ್ seeding ಕೆಲಸವನ್ನು ಈಗಾಗಲೇ ಕಂಪ್ಲೀಟ್ ಮಾಡಿದ್ದಾಗಿದೆ. ಅಂದರೆ ಎರಡು ಪಾಯಿಂಟ್ ಪಾಯಿಂಟ್ ಎಂಟು ಕೋಟಿ ರೈತರ ಆಧಾರ್ ಸೀಡಿಂಗನ್ನು ಕಂಪ್ಲೀಟ್ ಮಾಡಿದೆ ಸರ್ಕಾರ. ರಾಜ್ಯದಲ್ಲಿ ನಾಲ್ಕು ಪಾಯಿಂಟ್ ಎಂಟು ಕೋಟಿ ಭೂಮಾಲೀಕತ್ವದ ರೈತರಿದ್ದು, ಅದರಲ್ಲಿ ಬರೀ ಎರಡು ಪಾಯಿಂಟ್ ಅರವತ್ತೆಂಟು ಕೋಟಿ ಜನರ ಆಧಾರ್ ಸೀಡ್ ಮಾತ್ರ ಆಗಿದೆ. ಅಂದರೆ ಅರವತ್ತೈದು ಪರ್ಸೆಂಟೇಜ್ ಮಾತ್ರ ಆಗಿದೆ. ಒಂದು ಆಗಸ್ಟ್ ಮೂವತ್ತೊಂದರ ಒಳಗೆ ಒಂದು ತೊಂಬತ್ತು ಪರ್ಸೆಂಟೇಜ್ ಆದರೂ ಮಾಡಬೇಕೆಂದು ಕೃಷ್ಣ ಬೈರೇಗೌಡರು ಖಡಕ್ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಆಧಾರ್ seeding ಎಂದರೆ ಆರ್ ಟಿ ಸಿ ಜೊತೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡುವುದು. ಇದರಿಂದ ಸರ್ಕಾರಕ್ಕೆ ಆಗುವ ಲಾಭವೇನೆಂದರೆ ಮೂವತ್ತಾರು ಪಾಯಿಂಟ್ ಐದು ಲಕ್ಷ ಪಹಣಿಯಲ್ಲಿ ರೈತರು ತೀರಿದರೂ ಕೂಡ ಇನ್ನೂ ಕೂಡ ಅವರ ಹೆಸರೇ ಇದೆ. ಅದೆಲ್ಲ ಇದರಲ್ಲಿ ಬಹಿರಂಗವಾಗ್ತಾ ಇದೆ. ಇದರಿಂದ ಸರ್ಕಾರಿ ಜಮೀನನ್ನು ಯಾರ್ಯಾರು ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾರೋ ಅದೆಲ್ಲ ಬಹಿರಂಗವಾಗ್ತಾ ಇದೆ. ಮತ್ತು ಯಾರು ನಕಲಿ ದಾಖಲೆ ಸೃಷ್ಟಿಸಿ ಜಮೀನನ್ನು ಮಾರಾಟ ಮಾಡುತ್ತಾರೆ ಅದು ಕೂಡ ಸರ್ಕಾರಕ್ಕೆ ಗೊತ್ತಾಗುತ್ತದೆ. ಇದರಿಂದ ತುಂಬ ಪ್ರಯೋಜನವಿದೆ ಸರ್ಕಾರಕ್ಕೂ ಕೂಡ ಮತ್ತು ರೈತರಿಗೆ ಕೂಡ.
ಸರಿಯಾದ ಫಲಾನುಭವಿಗಳಿಗೆ, ಅಂದರೆ ಅರ್ಹ ರೈತರಿಗೆ ಯಾವ ಭಯನೂ ಇಲ್ಲ. ಸರಿಯಾದ ಸರ್ಕಾರದಿಂದ ಯಾವ ಸಬ್ಸಿಡಿ, ಯಾವ ಸವಲತ್ತುಗಳು ಕೊಡುತ್ತಾರೋ ಅದು ನೇರ ರೈತನ ಖಾತೆಗೆ ಬಂದು ಸೇರುತ್ತದೆ. ಸರಿಯಾದ ರೈತನಿಗೆ ಯಾವ ಭಯನೂ ಇಲ್ಲ. ಯಾರೆಲ್ಲ ತಪ್ಪು ದಾಖಲೆಗಳನ್ನು ಕೊಟ್ಟು ಸರ್ಕಾರದ ಸವಲತ್ತುಗಳನ್ನು ಪಡೆಯುತ್ತಾರೋ ಅವರಿಗೆ ಮಾತ್ರ ಭಯವಿರುತ್ತದೆ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.